ಹಾಯ್, ಹಲೋ, ನಮಸ್ಕಾರ. Kavanagowda vlogsಗೆ ಸ್ವಾಗತ. ಹಾಸನ ಚನ್ನಪಟ್ಟಣದ ಹತ್ರ ಒಂದು ಮನೆ ಲೀಸಿಗಿದೆ. ಸೊ ಅಫೋರ್ಡಬಲ್ ಪ್ರೈಸು, ಮನೆ ವಾಸ್ತು ಪ್ರಕಾರ ಇದೆ. ಸೊ ಈಶಾನ್ಯ ಮೂಲೆಗೆ ಮೇಯ್ನ್ ಡೋರ್ ಬರುತ್ತೆ. ಸೊ ಹಾಲು ಕೂಡ ತುಂಬ ಸ್ಪೇಷಿಯಸ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. ನೆಕ್ಸ್ಟು ಇಲ್ಲೊಂದು ಹಾಲಲ್ಲೇ ಒಂದು ರೂಮ್ ಇದೆ. ಹಾಲಲ್ಲೇ ಒಂದು ರೂಮ್ ಬಂದ್ಬಿಡುತ್ತೆ. ಹಾಲಲ್ಲಿ ಒಂದು ರೂಮ್, ಒಂದು ಮಂಚ ಇಟ್ಕೋಬೋದು, ಒಂದು ಹಾಗೆ ಬೀರು ಇಟ್ಕೋಬೋದು. ಚೆನ್ನಾಗಿದೆ ಹಾಲು ನೋಡಿ. ಹಾಲಲ್ಲೇ ಒಂದು ರೂಮ್ ಇದೆ. ನೆಕ್ಸ್ಟು ಇದು ಒಳಗಡೆ ಬಂದರೆ ಒಂದು ದೇವ್ರ ಮನೆ. ದೇವ್ರ ಮನೆ ಪಕ್ಕ ತುಂಬ ದೊಡ್ಡದಾಗಿರುವಂಥ ಒಂದು ಅಡುಗೆ ಮನೆ, ತುಂಬ ದೊಡ್ಡದಾಗಿದೆ. ಅಲ್ಲಿ ಆ ಕಡೆ ಸಿಂಕ್ ಬಂದಿದೆ. ಸೊ ತುಂಬ ದೊಡ್ಡದಿದೆ ಕಿಚನ್ನು. ಹಾಗೆ ಇಲ್ಲಿ ಒಂದು ಬಾತ್ರೂಮು, ಇಂಡಿಯನ್ ಟಾಯ್ಲೆಟ್ ಇದೆ. ಯೂಸ್ ಮಾಡಿದ್ರೆ ಮಾಡ್ಬೋದು, ಇಲ್ಲಾಂದರೆ ಇನ್ನೊಂದು ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ. ಸೊ ನೀವು ಅಲ್ಲಿ ಅದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಎರಡು ಬೆಡ್ರೂಮು, ಎರಡು ಬಾತ್ರೂಮು, ಒಂದು ಕಿಚನ್ನು, ಒಂದು ದೇವ್ರ ಮನೆ, ಒಂದು ಹಾಲು. ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ ಮನೆ. ವಾಸ್ತು ಪ್ರಕಾರನೇ ಇದೆ. ಸೊ ತುಂಬ ಚೆನ್ನಾಗಿ ಆಗ್ಬರುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಆಗ್ಬರುತ್ತೆ. ವಾಸ್ತು ಪ್ರಕಾರನೇ ಮಾಡಿದ್ದಾರೆ. ಸೊ ಇಲ್ಲಿ ರೂಮ್ ಅಟ್ಯಾಚ್ ಒಂದು ಬಾತ್ರೂಮ್ ಇದೆ. ರೂಮ್ ಅಟ್ಯಾಚ್ ಒಂದು ಬಾತ್ರೂಮ್. ಇಲ್ಲಿ ಹ್ಯಾಂಡ್ ವಾಶ್ ಹಾಗೆ ವೆಸ್ಟರ್ನ್ ಟಾಯ್ಲೆಟ್. ಸೊ ಸೂಪರ್ ಇದೆ. ಮೇಲೆ ಶವರ್ ಎಲ್ಲ ಹಾಕಿದ್ದಾರೆ.